Virat Kohli I P L ಮಧ್ಯೆ ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿ ಶಾಕ್ ಕೊಟ್ಟ ನಂತರ ಇದೀಗ ಟೆಂಪಲ್ ರನ್ ನಡೆಸುತ್ತಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ವೃಂದಾವನಕ್ಕೆ ತೆರಳಿ ಪರಮಗುರು ಪ್ರೇಮಾನಂದಜಿ ಆಶೀರ್ವಾದ ಪಡೆದ ವಿರಾಟ್ ಇದೀಗ ಅಯೋಧ್ಯೆಗೆ ಭೇಟಿ ನೀಡಿದ್ದಾರೆ. ಪತ್ನಿ ಅನುಷ್ಕಾ ಜೊತೆಗೂಡಿ ಹನುಮನ ದರ್ಶನವನ್ನ ಪಡೆದಿದ್ದಾರೆ. ಹೌದು, ಐಪಿಎಲ್ ಪಂದ್ಯದ ಕಾರಣಕ್ಕಾಗಿ ಕೊಹ್ಲಿ ಲಕ್ನೋದಲ್ಲಿ ಬೀಡು ಬಿಟ್ಟಿದ್ದಾರೆ. ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧದ ಪಂದ್ಯದ ಬಳಿಕ ವಿಶ್ರಾಂತಿಯಲ್ಲಿರೋ ವಿರಾಟ್ ಕೊಹ್ಲಿ ಟೆಂಪಲ್ ರನ್ ನಡೆಸಿದ್ದಾರೆ. ಪತ್ನಿ ಅನುಷ್ಕಾ ಶರ್ಮಾ ಜೊತೆಗೂಡಿ ಅಯೋಧ್ಯೆಯ ಹನುಮಾನ್ ಗರ್ಹಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ನಿನ್ನೆ ಬೆಳಗ್ಗೆ ಹನುಮಾನ್ ಗರ್ಹಿ ದೇವಸ್ಥಾನಕ್ಕೆ ತೆರಳಿದ ವಿರಾಟ್ ಕೊಹ್ಲಿ ದಂಪತಿ ಆಂಜನೇಯನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ನಂತರ ಅರ್ಚಕರು ಪ್ರಸಾದದ ರೂಪದಲ್ಲಿ ಅನುಷ್ಕಾ ಹಾಗೂ ಕೊಹ್ಲಿಗೆ ಹಾರ ಹಾಕಿ ಹಣೆಗೆ ತಿಲಕವಿಟ್ಟಿದ್ದಾರೆ. ಪೂಜೆ ಸಲ್ಲಿಸಿದ ನಂತರ ದೇವಸ್ಥಾನದ ಆಡಳಿತ ಮಂಡಳಿ ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾರನ್ನ ಪುರಸ್ಕರಿಸಿದ್ದಾರೆ. ಇದೇ ವೇಳೆ ದೇವಸ್ಥಾನದ ವತಿಯಿಂದ ಹನುಮಾನ್ ಮೂರ್ತಿಯನ್ನ ನೀಡಿ ಕೊಹ್ಲಿಯನ್ನ ಗೌರವಿಸಿದ್ದಾರೆ. ಆ ಬಳಿಕ ಅರ್ಚಕರೊಂದಿಗೆ ವಿರುಷ್ಕಾ ದಂಪತಿ ಕೆಲ ಕಾಲ ಚರ್ಚೆ ನಡೆಸಿದ್ದಾರೆ. ಆಧ್ಯಾತ್ಮಿಕತೆ, ಸಂಸ್ಕೃತಿ, ದೇವರು ಹಾಗೂ ಪೌರಾಣಿಕ ವಿಚಾರಗಳ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಕಳೆದ ಕೆಲ ವರ್ಷಗಳಲ್ಲಿ ವಿರಾಟ್ ಕೊಹ್ಲಿ ಜೀವನ ಸಾಕಷ್ಟು ಬದಲಾವಣೆಯಾಗಿದೆ. ಪೂಜೆ ಪುನಸ್ಕಾರ ಮಾಡುವವನಂತೆ ಕಾಣ್ತೀನ ಎಂದು ಕೇಳಿದ್ದ ವಿರಾಟ್ ಕೊಹ್ಲಿ ಇದೀಗ ಆಧ್ಯಾತ್ಮಿಕತೆಯ ಕಡೆಗೆ ಎಷ್ಟರ ಮಟ್ಟಿಗೆ ವಾಲಿದ್ದಾರೆ ಅನ್ನೋದನ್ನ ಬಿಡಿಸಿ ಹೇಳಬೇಕಾಗಿಲ್ಲ. ಶಿವನ ಪರಮಭಕ್ತನಾಗಿ ಗುರುತಿಸಿಕೊಂಡಿರೋ ವಿರಾಟ್ ಕೊಹ್ಲಿ ಆಂಜನೇಯನ ಆರಾಧಕರು ಹೌದು. ಕೊಹ್ಲಿ ಜೊತೆಗೆ ಸದಾಕಾಲ ಆಂಜನೇಯ ಇರ್ತಾನೆ. ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಕೊಹ್ಲಿಯ ಜೊತೆ ಶಕ್ತಿಯಾಗಿ ಇರ್ತಾನೆ. ಮಾಸ್ಟರ್ ಬ್ಲಾಸ್ಟರ್ ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಬ್ಯಾಗ್ನಲ್ಲಿ ವಿಘ್ನ ನಿವಾರಕ ಗಣೇಶ ಮೂರ್ತಿ ಸದಾ ಇರ್ತಿತ್ತು. ಅದೇ ರೀತಿ ವಿರಾಟ್ ಕೊಹ್ಲಿಯ ಬ್ಯಾಗ್ನಲ್ಲಿ ಹನುಮನ ಮೂರ್ತಿ ಇದೆ. ತನ್ನ ಬ್ಯಾಗ್ನ ಜಿಪ್ಗೆ ವಿರಾಟ್ ಹನುಮನ ಕೀ ಚೈನ್ ಹಾಕಿದ್ದಾರೆ. ಕೊಹ್ಲಿಯ ಇನ್ಸ್ಟಾಗ್ರಾಂನಲ್ಲಿ ಸದಾ ಕಮರ್ಷಿಯಲ್ ಪೋಸ್ಟ್ಗಳೇ ಹೆಚ್ಚು ಕಾಣಿಸೋದು. ಅದರ ಹೊರತಾಗಿ ಪತ್ನಿ ಮಕ್ಕಳ ಜೊತೆಗಿನ ಫೋಟೋಸ್ ಹಂಚಿಕೊಳ್ಳೋದು ಬಿಟ್ಟರೆ ಕೊಹ್ಲಿ ಬೇರೆ ಯಾವ ಪೋಸ್ಟ್ ಮಾಡಲ್ಲ. ಹನುಮ ಜಯಂತಿ ದಿನ ಕೊಹ್ಲಿ ಪೋಸ್ಟರ್ ಹಂಚಿಕೊಂಡು ಶುಭ ಕೋರಿದ್ರು. ಕೊಹ್ಲಿಯ ಈ ಭಕ್ತಿ ಹನುಮ ಜಯಂತಿಗೆ ಮಾತ್ರ ಸೀಮಿತಗೊಂಡಿಲ್ಲ. ಆಪ್ತ ಮೂಲಗಳ ಪ್ರಕಾರ ಕೊಹ್ಲಿ ಪ್ರತಿದಿನ ಕೂಡ ಆಂಜನೇಯನನ್ನ ಆರಾಧಿಸ್ತಾರೆ. ಸಾಧ್ಯವಾದರೆ ಹನುಮಾನ್ ಚಾಲೀಸ ಪಠಿಸ್ತಾರೆ, ಇಲ್ಲ ಅಂದ್ರೆ ಕೇಳ್ತಾರಂತೆ. ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ ಬೆನ್ನಲ್ಲೇ ಕೊಹ್ಲಿ ವೃಂದಾವನಕ್ಕೆ ಭೇಟಿ ನೀಡಿದ್ರು. ಪ್ರೇಮಾನಂದ ಮಹಾರಾಜರ ಆಶೀರ್ವಾದ ಪಡೆದಿದ್ದ ವಿರುಷ್ಕಾ ಆಶೀರ್ವಚನ ಕೇಳಿದ್ರು. ಇನ್ನು ನೀಮ್ ಕರೋಲಿ ಬಾಬಾರ ಪರಮ ಭಕ್ತನಾಗಿರೋ ವಿರಾಟ್ ಕೊಹ್ಲಿ ಆಗಾಗ ಸತ್ಸಂಗಗಳಲ್ಲಿ ಭಾಗಿಯಾಗಿದ್ದೂ ಇದೆ. ಇದೆಲ್ಲವನ್ನ ನೋಡಿದ್ರೆ ವಿರಾಟ್ ಕೊಹ್ಲಿ ಕೇವಲ ಕ್ರಿಕೆಟ್ ಮಾತ್ರ ಅಲ್ಲ, ಆಧ್ಯಾತ್ಮದತ್ತ ಕೂಡ ಹೆಚ್ಚು ವಾಲ್ತಿರೋದಂತೂ ಸ್ಪಷ್ಟ.